ಇತ್ತೀಚೆಗೆ ನ್ಯಾಚುರಲ್, ನೈಸರ್ಗಿಕ ಅನ್ನೋ ಪದ ಮರ್ತೇ ಹೋಗ್ತಾ ಇದೆ, ಆರ್ಟಿಫಿಷಿಯಲ್ ಅನ್ನೋ ಪದ ಹೆಚ್ಚಾಗ್ತಾ ಇದೆ. ಆ್ಯಂಡ್ ಇತ್ತೀಚೆಗೆ ಸ್ಟ್ರೆಸ್ ಆಗಿರ್ಬೋದು, ಪೊಲ್ಯೂಷನ್ ಆಗಿರ್ಬೋದು, ಬ್ಯುಸಿ ಶೆಡ್ಯೂಲ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಎಲ್ಲದರಿಂದ ಕೂಡ ನಮ್ಮ ಕೂದಲ ಆರೋಗ್ಯ ಹಾಳಾಗ್ತಾ ಇದೆ. ಆ್ಯಂಡ್ ಏನೋ ಒಂದು ಏರ್ ಫಾಲ್ ಪ್ರಾಬ್ಲಮ್ ಇರಲಿ, ಒಂದು ಡ್ಯಾಂಡ್ರಫ್ ಪ್ರಾಬ್ಲಮ್ ಇರಲಿ, ಸ್ಪ್ಲಿಟ್ ಎಂಡ್ಸ್ ಇರಲಿ, ಏನೇ ಇದ್ರೂ ಕೂಡ ಒಂದೊಂದಕ್ಕೆ ಒಂದೊಂದು ಪ್ರಾಡಕ್ಟನ್ನು ಒಬ್ಬೊಬ್ಬರು ಒಂದೊಂದು ಸಜೆಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಅದೆಲ್ಲವನ್ನ ನೀವು ಟ್ರೈ ಮಾಡ್ತೀರಾ. ಸೊ ಟ್ರೈ ಮಾಡಿ ಸೈಡ್ ಎಫೆಕ್ಟ್ಸನ್ನು ನೀವು 100% ತಗೊಳ್ತೀರಾ. ಸೊ ಆ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ನಾವೊಂದು ಆಯುರ್ವೇದ ಸೆಲ್ಫ್ ಕೇರನ್ನು ಮಾಡ್ಕೊಳ್ಬಹುದು. ಆಯುರ್ವೇದ ಸೆಲ್ಫ್ ಕೇರ್ ಅಂತಂದರೆ ತುಂಬ ಕಷ್ಟ ಏನಿಲ್ಲ, ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಕೂದಲ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದು. ಯಾವುದೇ ರೀತಿಯ ಕೂದಲ ಸಮಸ್ಯೆ ಇದ್ರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಬಹುದು. ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಸೊ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ, ಶೈನಿಯಾಗಿ ಲಾಂಗ್ ಆಗಿ ಬೆಳೆಯೋದಕ್ಕೆ, ಡ್ಯಾಂಡ್ರಫ್ ಕಡಿಮೆ ಮಾಡೋದಕ್ಕೆ ಎಲ್ಲದಕ್ಕೂ ಒಂದೇ ಮದ್ದು ಅಂತ ಹೇಳಬಹುದು. ಹೊರಗಡೆ ಸಿಗೋ ಹಾಗೆ ಒಂದೊಂದಕ್ಕೆ ಒಂದೊಂದು ಪ್ರಾಡಕ್ಟ್ ಅಲ್ಲ, ಎಲ್ಲದಕ್ಕೂ ಸೇರಿ ಒಂದು ಟಾನಿಕ್ ರೀತಿ ಅಥವಾ ಒಂದು ಸ್ಪ್ರೇ ರೀತಿ, ಯಾವುದು ಆಯಿಲು ಕೂಡ ಅಲ್ಲ. ನಾನು ಒಂದಷ್ಟು ಐಟಮ್ಸ್ಗಳನ್ನು ಹಾಕಿ ಕುದಿಸಿ ಆ ನೀರನ್ನು ನಾವು ಫಿಲ್ಟರ್ ಮಾಡಿ ಸ್ಪ್ರೇ ಬಾಟಲ್ಗೆ ಹಾಕೊಂಡು ಅದನ್ನು ತಗೊಂಡು ನಮ್ಮ ತಲೆ ಮೇಲೆಲ್ಲ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ, ದಿನಾ ಅದನ್ನು ಮಾಡ್ಕೊಳ್ತಾ ಬರೋದ್ರಿಂದ ನಮ್ಮ ತಲೆ ಕೂದಲಿನ ಸಮಸ್ಯೆ ಏನೆಲ್ಲ ಇದೆಯಲ್ಲ ಅದೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ, ಸಿಲ್ಕಿಯಾಗಿ ಬೆಳೆಯೋದಕ್ಕೆ ಒಂದು ಏರ್ ಸ್ಪ್ರೇಯನ್ನು ಮಾಡ್ಕೊಳ್ಬೇಕು. ಸೊ ಅದನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಈರುಳ್ಳಿ, ಮೆಂತೆಕಾಳು, ಅಲೋವೆರಾ, ಅಗಸೆ ಬೀಜ, ಅಕ್ಕಿ, ಕಪ್ಪು ಎಳ್ಳು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಏರ್ ಸ್ಪ್ರೇ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾವು ಟೈಮ್ ವೇಸ್ಟ್ ಮಾಡಿದ್ರೆ ಬೇಗ ಬೇಗ ಮಾಡೋಣ ಬನ್ನಿ. ಒಂದು ಪಾತ್ರೆಗೆ ಒಂದೊಂದೇ ಐಟಮ್ಸ್ ಅನ್ನ ಆಡ್ ಮಾಡ್ತಾ ಹೋಗೋಣ. ಒಂದು ಪಾತ್ರೆಗೆ ನಾನು ಒಂದು ಗ್ಲಾಸ್ ನೀರನ್ನ ಇಟ್ಟು ಬಿಸಿ ಮಾಡ್ಕೊಳ್ತೀನಿ. ಸೊ ಬಿಸಿ ಆಗಿರೋ ನೀರಿಗೆ ನಾನೀಗ ಫಸ್ಟು ಈರುಳ್ಳಿಯನ್ನು ಆ್ಯಡ್ ಮಾಡ್ತೀನಿ. ಸೊ ಈರುಳ್ಳಿ ನಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಆ್ಯಂಟಿಫಂಗಲ್ ಪ್ರಾಪರ್ಟೀಸ್ ಹೆಚ್ಚಾಗಿರೋದ್ರಿಂದ ನಮ್ಮ ಸ್ಕ್ಯಾಲ್ಪನ್ನು ನೀಟಾಗಿ ಇಡೋದಕ್ಕೆ ಆ್ಯಂಡ್ ಯಾವುದಾದ್ರೂ ಫಂಗಲ್ ಇನ್ಫೆಕ್ಷನ್ಸ್ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನು ಈರುಳ್ಳಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಹಾಕಾದ್ಮೇಲೆ ಆ ನೀರಿಗೆ ನಾನು ಮೆಂತೆ ಕಾಳನ್ನು ಹಾಕ್ತಾ ಇದ್ದೀನಿ. ಸೊ ಮೆಂತೆ ಕಾಳನ್ನು ನಾವು ಸರ್ವೇ ಸಾಮಾನ್ಯವಾಗಿ ಹಾಕೇ ಹಾಕ್ತೀವಿ, ನೋಡಿರ್ತೀವಿ ನಾವು ಮನೆಗಳಲ್ಲಿ ಮೆಂತೆ ಪೇಸ್ಟನ್ನು ಹಚ್ಚೋದು. Because ಕೂದಲು ತುಂಬ ಕಂಡೀಷ್ನಿಂಗ್ ಆಗಿರಲಿ, ಸಾಫ್ಟ್ ಸಿಲ್ಕಿ ಆಗಿರಲಿ ಅಂತ. ಯಾಕಂದರೆ ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿದೆ. ಸೊ ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ನಾನು ಆಲೋವೆರಾ ಪ್ಲ್ಯಾಂಟನ್ನು ತೊಗೊಂಡಿದ್ದೀನಿ. ಯಾವುದೇ ಜೆಲ್ ಅಲ್ಲ, ಪ್ಲ್ಯಾಂಟ್. ಈಗ ನಾವು ಮನೆಯಲ್ಲಿ, ನಾವು ಎಲ್ಲರ ಮನೆಯಲ್ಲೂ ನಾವು ಆರ್ಗ್ಯಾನಿಕ್ ಆಗಿ ಆಲೋವೆರಾ ಪ್ಲ್ಯಾಂಟನ್ನು ನಾವು ಬೆಳೆಸೇ ಬೆಳೆಸ್ತೀವಿ. ಸೊ ಅದನ್ನೇ ತೊಗೊಂಡು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಜೆಲ್ ಸಮೇತ ಒಂದು ಪ್ಲ್ಯಾಂಟನ್ನೇ ನಾನು ಆ ನೀರಿಗೆ ಹಾಕ್ತಾ ಇದ್ದೀನಿ.
ಸೊ ಇದನ್ನು ಹಾಕಿ ಕುದಿಸಿ. ನೆಕ್ಸ್ಟ್ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ, ಅಗಸೆ ಬೀಜ ಅಂತ. ಸಾಮಾನ್ಯವಾಗಿ ಎಲ್ಲ ಕಡೆನೂ ಇದು ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಎಲ್ಲ ಇರೋದ್ರಿಂದ ಇದು ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗ್ರೋ ಚೆನ್ನಾಗಿ ಮಾಡುತ್ತೆ, ಡ್ಯಾಂಡ್ರಫನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಅಕ್ಕಿ. ನಾರ್ಮಲ್ ಆಗಿ ನಾವು ಊಟಕ್ಕೆ ಏನು ಬಳಸ್ತೀವಲ್ಲ ಅದೇ ಅಕ್ಕಿ. ಸೊ ಅಕ್ಕಿ ಕೂಡ ನಮ್ಮ ಕೂದಲು ತುಂಬ ಶೈನಿಯಾಗಿ ಸಿಲ್ಕಿಯಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಕಪ್ಪು ಎಳ್ಳು. ಸೊ ಕಪ್ಪು ಎಳ್ಳು ಯಾಕಪ್ಪ ಅಂತಂದರೆ ಇದು ನಮ್ಮ ಪ್ರೀಮೆಚೂರ್ ಗ್ರೇಯಿಂಗ್ ಅಂತ ಹೇಳ್ತಾರೆ, ಅಂದರೆ ಬಾಲ್ಯ ನೆರೆ ಅಂತ ಹೇಳ್ತಾರೆ. ಸೊ ಕಡಿಮೆ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬರುವಂಥದ್ದು, ಅದನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಪ್ಪು ಎಳ್ಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. 2 ಗ್ಲಾಸ್ ನೀರು ಹಾಕಿದರೆ ನಾವು ಅದು 1 ಗ್ಲಾಸಿಗೆ ಬರೋ ತನಕ ನಾವು ಚೆನ್ನಾಗಿ ಕುದಿಸ್ಬೇಕು. ಸೊ ಈಗ ಕುದೀತಾ ಇದೆ. ಸೊ ಅದು ಯಾಕೆ ಅಂತಂದರೆ ಅದ್ರಲ್ಲಿ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಲ್ಲ ಅದರಲ್ಲಿರುವಂತಹ ಒಳ್ಳೆ ಸತ್ವಗಳೆಲ್ಲ ಆ ನೀರಿಗೆ ಇಳಿಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಬೇಕು. ಅದು ಆರಾದಮೇಲೆ ಅದನ್ನು ನೀವು ಫಿಲ್ಟರ್ ಮಾಡೋ ಮುಖಾಂತರ ಈ ರೀತಿಯಾದ ಒಂದು ಸ್ಪ್ರೇ ಬಾಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ತಣ್ಣಗಾಗಬೇಕು. ಸೊ ತಣ್ಣಗಾದ್ಮೇಲೆ ಈ ರೀತಿ ಸ್ಪ್ರೇ ಬಾಟಲ್ಗೆ ನೀವು ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ನೀವು ಪ್ರತಿನಿತ್ಯ ಯಾವ ರೀತಿ ಮಾಡಬೇಕು ಅಂತಂದರೆ ಜಸ್ಟ್ ಓಪನ್ ಮಾಡಿ ಜಸ್ಟ್ ಸ್ಪ್ರೇ ಮಾಡ್ಕೊಳ್ಳಿ ಎಲ್ಲ ಕಡೆನೂ, ಕೂದಲು ಕಡೆ ಮತ್ತು ಸ್ಕ್ಯಾಲ್ಪ್ ಎಲ್ಲೆಲ್ಲಿದೆ ಎಲ್ಲ ಕಡೆನೂ ಕ್ಲೀನಾಗಿ ಸ್ಪ್ರೇ ಮಾಡಿ 15 ನಿಮಿಷಗಳ ಕಾಲ ಸ್ಪ್ರೇ ಮಾಡಿ ಕ್ಲೀನಾಗಿ ಮಾಡಿಬಿಟ್ಟು ನಿಮ್ಮ ಫಿಂಗರ್ ಟಿಪ್ಪಿಂದ ಒಂದು 5 ನಿಮಿಷ ಮಸಾಜ್ ಮಾಡಿ, because blood circulation ಚೆನ್ನಾಗಾಗಲಿ ಅಂತ 5 ನಿಮಿಷ ಮಸಾಜ್ ಮಾಡಿ ಆಮೇಲೆ ನೀವು ಸ್ನಾನ ಮಾಡೋ ನೆಸೆಸಿಟಿ ಇಲ್ಲ. ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಯಾವುದೇ ಏರ್ ಆಯಿಲ್ ಹಚ್ಚಿದ್ರು ಕೂಡ, ಏನೇ ತಲೆಗೆ ಸಂಬಂಧಪಟ್ಟಿದ್ದು ಏನೇ ರೆಮಿಡಿ ಮಾಡಿದ್ರು ಕೂಡ ನಾವು ಏರ್ ವಾಶ್ ಮಾಡಬೇಕಾಗತ್ತೆ. ಬಟ್ ಇದರಲ್ಲಿ ನಾವು ಸ್ನಾನ ಮಾಡುವಂಥ ಅವಶ್ಯಕತೆ ಇಲ್ಲ. ತಲೆ ಇದನ್ನ ಯೂಸ್ ಮಾಡಾದ್ಮೇಲೆ ತಲೆಯನ್ನು ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಸ್ಪ್ರೇ ಮಾಡಿ ನೀವು ಮಸಾಜ್ ಮಾಡಿ ಅದು ಹಾಗೆ ಒಣಗುತ್ತೆ, ಬಿಟ್ಬಿಡ್ಬೋದು. ಇದನ್ನು ನೀವು ಪ್ರತಿನಿತ್ಯ ಮಾಡೋದ್ರಿಂದ ಕೂದಲು ದಟ್ಟವಾಗಿ ಬೆಳೆಯೋದಾಗಿರ್ಬೋದು, ಲೆಂತಿಯಾಗಿ ಸಿಲ್ಕಿಯಾಗಿ ಬೆಳೆಯೋದಾಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಬೇರೆ ಬೇರೆ ಏನೆಲ್ಲ ನಿಮ್ಮ ಸಮಸ್ಯೆ ಇದೆ, ನಿಮ್ಮ ತಲೆ ಕೂದಲಿನ ಸಮಸ್ಯೆ ಇದೆ, ಎಲ್ಲವೂ ಒಂದು ಸ್ಪ್ರೇಯಿಂದ ನಿವಾರಣೆ ಆಗುತ್ತೆ.